I'm falling deep, I can't stop.
ಯಾಕೆ ತಡ ಮಾಡಿದಲ್ಲ ಬರಾಕ? ಹಾ, ಆರಾಮದೀನಿ. ನೀ ಆರಾಮದಿಲ್ಲ? ಮತ್ತ ಮದ್ವೆಗೆ ಆಗುದಿಲ್ಲಮ್ಮ. ಅಯ್ಯ, ನಮ್ಮಪ್ಪ ಎಲ್ಲಾರು ಮದ್ವಿ ಮಾಡ್ತಾನ, ನಂದ ಮದ್ವಿ ಮಾಡವಲ್ಲ. ಮತ್ತೆ ಹೇಳ್ಬೇಕಿಲ್ಲ. ಅದಕ್ಕಂತ ಐದು ವಾರ ಹನುಮಪ್ಪಗ್ ನಡ್ಕೊಳಕ್ ಬಂದೀನಿ. ನೀನ ಹೇಳೋಗ್ ನಮ್ಮ ಅಪ್ಪಗ. ಹೇಳ್ತೇನೆ.
ಬಾರ ಹೊರಗ, ಏನ್ ಮಾಡಕತ್ತಿ?
ಏನ ಎದಕ್ ಕರೆಕತ್ತಿ? ಎದಕ್ ಒದರಕತ್ತಿ ಆ ನಮನೆ?
ಏ ನಿಮ್ಮ ಹಂಗ ಹೋಗ್ ಹೋಗ್ ಮಾಡ್ತೀವಿ.
ನೀ ಎದಕ್ ಕರೆದೆ ಅಷ್ಟ್ ಹೇಳ ನನಗ. ಸುಮ್ಮ ತಲೆ ತಿನ್ನಕ್ ಹೋಗ್ಬೇಡ ಆ ಕಡೆ.
ಮುಂಜಾನೆ ಏಳು ಗುಡಿಗೆ ಹೋಗಿರ್ತೇನೆ, ಹನ್ನೆರಡು ಮಠ ಗುಡಿಯಿಂದ ಹೊರಗೆ ಬರೋದಿಲ್ಲ. ನಮ್ಗೆ ಶುಗರ್ ಐತಿ, ಏನ್ ತಿನ್ನಮ್ ನಾವು ಇಟ್ಟೊತ್ತಾದ್ರ?
ಏನ್ ಚಿನ್ನ ಬಂದು ನನಗೇನ್ ಹೇಳ್ತಿ ನೀನು? ಮಾಡ್ ಹಾಕಕ್ಕ ಮದ್ವಿ ಮಾಡ್ಕೊಡೋದ್ ಗೊತ್ತಿಲ್ಲ, ಮಾಡ್ ಹಾಕೋದ್ ಒಂದ್ ಕೇಳ್ತಾನೆ ಇಲ್ಲಿ.
ಮಾತ್ ಎತ್ತಿದ್ರ ಮದಿವಿ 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 ಕಂಡಿದ್ದಿಲ್ಲ ಮದ್ವಿನಾರ.
ಅವ್ನ್ ಕಿರಿಕಿರಿ ನೀ ಮದ್ವೆ ಆದಿಲ್ಲ, ನನ್ ಕಿರಿಕಿರಿ ಯಾರ್ ಕೇಳ್ಬೇಕು? ಹೇಳಕತ್ತೀನಿ ನಾನು, ಇನ್ನೊಂದು ತಿಂಗಳದಾಗ ನನ್ನ ಮದ್ವಿ ಮಾಡ್ಬೇಕು ನೀನು.
ಹ್ಮ್ ಹ್ಮ್ ಮಾಡ್ತೀನಿ. ಅಂಗಡ್ಯಾಗ ಸಿಗ್ತಾವ ನಾವು. ಮಾಡ್ ಮಾಡ್ ಮಾಡಂದ್ರ
ನನಗೆ ಹೇಳ್ತೀನಿ ನೀನು? ನನ್ನ ಮದ್ವೆ ಬೇಕು ನೋಡಪ್ಪ, ನಾ ಹೇಳಕತ್ತೀನಿ ಈಗ.
ಏನ್ ನಿಮ್ಮ ಚಾಕ್ಲೇಟ್ ಬೇಕಂದಂಗ ಮಾಡ್ತೀಯಲ್ಲ.
ಸುಮ್ಮನೆ ನನ್ ತಲೆ ಕೆಡ್ಸಕ್ ಹೋಗ್ಬೇಡ, ನನ್ ಮದ್ವೆ ಮಾಡ.
ನಿಂದ ಎಲ್ಲಿ ಸುದ್ದ ಐತಿ? ಮೊದಲ ಕೆಟ್ಟೈತೆ ಯವ್ವ ನಿಂದು. ಮಾಡ್ತೀನಿ ಸುಮ್ಮಿರು ಒಂದು. ಅದನ್ನ ನಿಮ್ಮ ಮಾವ ಮುತ್ತೆ
ಯಾರು ಯಾರು ಆ ಮುಂಚೆ ನಾ ಮದ್ವೆ ಆಗ್ಬೇಕ? ನನಗೆ ಆಗಂಗಿಲ್ಲ ನೋಡು. ನಾ ಸತ್ರ ಅವ್ನ್ ಜೊತೆ ಮದ್ವೆ ಆಗಂಗಿಲ್ಲ ಅಂತ ಹೇಳಕತ್ತೀನಿ ನಾನು. ಏನ್ ಮಾಡ್ಕೊ ಹೋಗ ಹಾಳಾಗಿ.
ಮದುವೆ ಮದುವೆ ಅಂತದೆ. ಪಾಲಿಗೆ ಅವ ಸಿಕ್ತಿದ್ದ ದೊಡ್ಡ ಆಗದ್ ನಮ್ಗ. ಲಕ್ಷಾಂತರ ರೂಪಾಯಿ ದುಡ್ಡು ನಮಗೇನು ಹೊಲ ಐತೇನ? ಏನ್ ನೌಕರಿ ಮಾಡ್ತೀವಿ? ನೋಡಾಕರ ಚಂದ ಇಲ್ಲ ನೀನು.
ಏನ?
ಹೋಗಿ ಏ ಏನಿಲ್ಲ ಯವ್ವ, ಸುಮ್ಮಿರು. ಹಾ ಬಾ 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 ಬಾರ್ಲೆ, ಮತ್ತೇನ್ ಮಾರಿ ನೋಡಕತ್ತಿ? ಬಾ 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 ಕುಂದ್ರ ಬಾ, ಆರಾಮದಿನ್ ಬಾ. ಚಾ ಕುಡಿಯಾಕತ್ತೀನಪ್ಪ, ಚಾ ಕೇಳಬೇಡ.
ಇಲ್ಲ.
ಇದ ಲಾಸ್ಟ್ ಕಪ್. ಈ ಚಾ ಕೇಳ್ದಂಗ ಹೊಡಿತಾಳೆ.
ಇಲ್ಲೇ ನೀ ಯಾರು ನೌಕರಿ ಮಾಡ್ತಿದ್ದೆ ನೀನು? ಅದನ್ನ ಚಂದ ಬಟನ್ ಹೆಂಗ್ ಹೊಡಿಯವಲ್ಲ ಟಿಕೆಟ್ ಹಾಕ್ತೀನಿ, ನೀನ್ ಮರ್ತ ಬಿಡ್ತೀನಿ ನಾನು.
ಇದೇ ಇದೆ ಮರ್ತು ಬಿಟ್ಟೇನ್ರಿ ಅದನ್ನ. ಹಿಂಗ
ಯಾಕತ್ರ ಮಾಡ್ತೀನಿ?
ಹೇಳ್ರಿ ಮಾರ, ಯಾಕ ಸಿಟ್ಟಿಲ್ ಕುಂತೀರಿ?
ಹುಟ್ಟಿದ್ದ ಸಿಟ್ನಾಗ ಹುಟ್ಟಿನ ನಾನು. ಸಾಯ ಮುಂದಾಗ ಹಿಂಗ ಹೋಗವ. ಏನಲ್ಲೇ ಆಕಿನ್ ಮದುವೆ ಮಾಡ್ಬೇಕಂತ ನಾ ವಿಚಾರ ಮಾಡಕತ್ತೀನಿ. ನೀವು ಹಾ ಕಾಣ್ತಾಳ ಕಲಿಲೇನ ಮೈ ಯಾವಲೇ ಹತ್ತು ಸಾವಿರ ರೂಪಾಯಿ ಬಿಟ್ಟು ಬೇರೆ ದುಡಿದ್ ಕಲಿ.
ಇಲ್ಲ ಹೇಳ್ರಿ, ಸಸಿನ ಕಾಣೋಳು.
ಆಕಿ ನೋಡಿದ್ರ ಹತ್ತು ಸಾವಿರ ರೂಪಾಯಿ ಬೇಡ, ಲಕ್ಷ ಗಟ್ಟಲೆ ಬೇಕಂತ ಆಕಿ ಅಂತಾಳ. ನೀನ್ ನೋಡಿದ್ರೆ ನಾವು ಚಾ ಫ್ರೀಯಾಗಿ ನೀ ಅಡ್ಡಾಡ್ತಿ.
ಈಗಂದ್ರ ಮದ್ವಿ ಮಾಡ್ಕೊಳಕ್ ಒಲ್ಲೆ ಅಂತ ಅನ್ರಿ ನಂಗ.
ಹಾ ಒಲ್ಲೆ ನಾನಾಕತ್ತಾಳ ಮತ್ತೆ ಒಲ್ಲೆ ಅಂತಾಳ ಅಂದ್ರಿ ಅಂತ ಕೇಳಿದ್ರೆ ಏನ್ ಹೇಳ್ಬೇಕಲೆ?
ಮಾವಾರ, ಇವತ್ತ ಹನುಮಪ್ಪನ ಗುಡಿಗೆ ಹೋಗಿನ್ರಿ.
ಹ್ಮ್
ಐದು ಶನಿವಾರ ನಾ ಬೆಳಿಗ್ಗೆನಿನ್ರಿ.
ಹ್ಮ್
ಇವತ್ತ ದೇವ್ರ ಬೆಳಿಗ್ಗೆನಿನ್ ಬಲಗೈಯಾಗ ಹೂ ಕೊಟ್ಟನ್ರಿ.
ಹ್ಮ್
ಏನ್ರಿ, ಎಂದೆಲ್ಲ ಒಂದಿನ ಸ್ಟಾರ್ ಹತ್ತತ್ ನನಗ. ಆ ಸ್ಟಾರ್ ಹತ್ತಿಂದ ನಾನು ಹುಡುಕ್ಕೊಂಡು ಬರ್ತೀನಿ ನೀವು ತಂದೆ ಮಗಳು.
ನಿನ್ ಹೆಂಗ್ ಹೊಡ್ಲಪ್ಪ ನಿನ್ನ ಹಣಮಪ್ಪ ಕೊಡ್ತಾನಿಲ್ಲ ಗೊತ್ತಿಲ್ಲ. ನಾ ಐದು ಸೋಮವಾರ ಮಾತ್ರ ನಾ ಹೊಡಿತೀನಿ ನಿನ್ನ.
ಹಂಗ ಮಾಡ್ರಿ ಮಾವಾರ.
ಚಂದಾಗಿ ದುಡಿದ ಕಲೀಲೆ ಮೊದಲ. ದೇವ್ರು ಆದ್ರ ಮನೆ ಕುಂದ್ರ ಕೊಡ್ತಾನಲ್ಲ,
ದುಡಿತ್ವಲ್ಲ ಅಲ್ಲನ್ರಿ, ಇದು ಕೊಟ್ಟನಲ್ಲ ಕೈಯ ಲಕ್ಷ್ಮಿನ.
ಕೊಟ್ಟಾನ. ಅದು ನೋಡಿದ್ರ ಹಂಗ, ಇದು ನೋಡಿದ್ರ ಅದು ಹುಚ್ಚ. ಏನ್ ಮಾಡ್ಲಪ್ಪ ನನಗೆ ಆಗ್ಬಿಟ್ಟ ನಾನು.
ಈಗ ಹೆಂಗ್ರಿ ಮಾವ್ರ ವಿಚಾರ ನಿಮ್ದು?
ಏನ್ ಹೆಂಗ್ ವಿಚಾರ ನನಗ ಕೇಳ್ತಾ ಇಲ್ಲಲೇ. ಮತ್ತೆ ಸಾಕ್ ಬರೇ ಓಸಿ ಓಸಿ ನಿನ್ನ ಹೆಸರ ಹೊಯ್ಕೊಳಕತ್ತಾರ ಊರಾನ್ ಮಂದಿ.
ಮಾವ, ಎಂದಲ್ಲ ಒಂದಿನ ನಾನು ಓಸ್ಯಾಗ ನಾನು ಬರ್ತೀನಿ ನೋಡಂತಿ ಮುಂದ.
ಬರ್ತಿ, ಮುಂದೆ ಬರ್ತೀಯೋ ಹಿಂದೆ ಬರ್ತೀಯೋ ನನ್ನ ಹಣೆ ಬರ ಏನ್ ಸುದ್ದ.
ಇಲ್ಲ ಮಾವ, ಮೊನ್ನೆ ದೀಪಾವಳಿ ಗೆದ್ದಿದ್ನಲ್ಲ ಇಸ್ಪೇಟ್ನ್ಯಾಗ ಐವತ್ತು ಸಾವಿರ ಗೆದ್ದಿದ್ನೆ.
ಹ್ಮ್ ಅದ ಎಲ್ಲಿ ಕೆತ್ತವ?
ಹಾ, ಮೊನ್ನೆ ಸೋತ್ ಬಿಟ್ನಪ್ಪ.
ಚಲೋ ಅಲ್ಲೇ ಮಕ್ಕೊಂಡ್ಬಿಡ್ಲೆ ಸುಮ್ಮನೆ. ಏನ್ ಮಗಳ ಮಾವ ಬಂದನ ಬಾರವಾ.
ಏನ್ರಿ ಮಾವ ಸೌಂಡ್ ಯಾರು ಬಂದ್
ಕುಂದ್ರಲೇ ಕುಂದ್ರ. ನೀ
ಏನ್ ಏನ್ ಮಗಳ ಎದಕ್ಕ ಯಾಕೆ ಬಂದಿನಿ ನನಗ?
ಯವ್ವ, ಅಲ್ಲಿ ಮಾವ ಬಂದನ
ಯಾವ ಮಾವ ನಿನಗೆ ಬರಬೇಡ ಅಂತ ಹೇಳಿಲ್ಲ, ಯಾಕೆ ಬಂದಿನಿ?
ಹೊಡಿಬಾರ್ದೆ ಹೊಡಿಬಾರ್ದೆ, ಹೊಡಿತ ಏನ್ ಮಾಡ್ತೆ?
ಅವ್ನ ಯಾಕೆ ಕಳ್ಸಿದ್ನಿ?
ಮಾವ ಅನ್ನೋದು ಕಿಮ್ಮತ್ತೇ ಇಲ್ಲ.
ಏ ಯಾವ ನೀ ಬಾ.
ನಮ್ ನನಗೆ ಮತ್ತೆ ಲಾಭ ಆಗಿಲ್ಲ ನಿನ್ಗೆ ಕಿಸ್ ಮಂಗ್ರಿ ಅಂತವಲ್ಲ ಸುಮ್ಮದ್ರೆ.
ಸುಷ್ಮಾ, ನಾನ್ ನಿನ್ ಮದುವೆ ಮಾಡ್ಕೋಬೇಕನ್ನ ಕನಸ್ ಕಂಡಿನ ನಾನು.
ನೀ ಕನಸ ಕಾಣಬೇಕು, ನನ್ ಸಾಗಕ್ ಬಿಡಂಗಿಲ್ಲ ನಾನು.
ಯವ್ವ ಬೇ ಓಣ್ಯಾಗ ಮಂದಿ ಬರ್ತಾರ ಬೇ, ನನ್ನ ಕಾಲ್ ಮೇಲೆ ಹೊಡಿತಾರ.
ಏನ ಏನ್ ಹೇಳಿ ನಿಂದು?
ಏನ್ ಜಗಳ ಮಾಡ್ತಿದೇವ ನೀನು? ಏನ್ ಮಿಕ್ಕಿ ನಿಂತೇವ?
ನಾ ಇವ್ನ ಮದ್ವೆ ಆಗಂಗಿಲ್ಲ.
ಯಾ
ಮಿಕ್ ಮತ್ ನಾ ಹೇಳಕ್ ಮಿಕ್ಕ ಹಚ್ಚಕತ್ತೀನಿ ನೀನು, ಹಚ್ಚಕತ್ತೀನಿ ನೀನು. ಯಾರು ಬಾ ಅಂದ್ರ ನಿನಗೆ? ಯಾರು ಬಾ ಅಂದ್ರ ನಿನ್ನ ಮನೆಗೆ?
ಯವ್ವ ಯವ್ವ ಯವ್ವ,
ಅಮ್ಮ ಅವನ ಮನಿ ಅಂತ ಬಂದಿ ನಾನು.
ಮೇ ಮಾರಿ ಹುಡುಕ್ನಿ ಹೇಳ್ತಿಲ್ಲ ಅವನಿಗೆ.
ಏನ್ರಿ ಮಾವ?
ಈಗ ಹೇಳ್ತೀನಿ ಸುಮ್ಮಿರು, ಹೇಳ್ತೀನಿ ಸುಮ್ಮಿರು ಬೇ. ಯಾಕೆ ಮಾಡ್ತೀರಿ ಅಲ್ವಾ? ಹತ್ತು ಸಾವಿರ ರೂಪಾಯಿ ದುಡಿತಾನೆ ಆರಾಮ ಚಂದ ಐತಿ.
ಹಾ ಹೇಳ್ರಿ ಮಾವ.
ಏನ ಲಕ್ಷಾಂತರ ರೂಪಾಯಿ ಬೇಕು ನನಗ, ಬಂಗ್ಲೆ ಬೇಕು ನನಗ, ಕಾರ್ ಬೇಕು ನನಗ. ಹತ್ತು ಸಾವಿರ ರೂಪಾಯಿ ಎದಕ್ಕೆ? ನನ್ ನನ್ನ ಮೇಕಪ್ ಸಾಲಲ್ಲ ನನ್ನ ಮೇಕಪ್ಗೆ.
ಹೌದು ಬಾ, ಚಂದ ಕಾಣತ್ತೆ.
ಹಾ ಹೇಳಿ ಮಾವ, ಮೊನ್ನೆ ಐವತ್ ಸಾವಿರ ಗೆದ್ದಿದ್ ನಾನು.
ಹಾ
ಐವತ್ ಸಾವಿರ ನಿನ್ನ ಮಗಳಿಗೆ ಬೂಡಿ ಕಡ್ಡಿ ಮಾಡಿಸ್ಬೇಕಂತ ತಂದು ಕೊಡ್ಬೇಕಂದೆ. ಮೊನ್ನೆ ಅಲ್ಲಿ ದಾರ್ಯಾಗ ಒಬ್ರು ತೀರ್ಕೊಂಡ್ರ, ಅಲ್ಲಿ ಇಸ್ಪೇಟ್ ಆಡ್ಕೊಬಿಟ್ಟೆ, ಸೋತ್ಬಿಟ್ಟು ನಾವು.
ನೋ ಇಸ್ಪೆಟ್ ಇಸ್ಪೆಟ್ ಆಡೋ ತಂದ್ ಕಟ್ಟೆ ನನಗ ನೀನು, ಇಸ್ಪೆಟ್ ಆಡೋ ತಂದ್ ಕಟ್ಟೆ.
ಏ ನೀನ್ ನಾವು ಸುಮ್ಮರ ಕುಂದ್ರಲಿ ಜಾಡ್ಸ ಓದಿಲ್ಲ ನಮ್ಮನ್ನ ನೀನು ಹಂಗ ಜೋಡಾಗಿಲ್ಲ ನಮ್ಗೆ.
ನೀವ್ ಅದಿದ್ದೆ ನಾವ್ ಅದಿಲ್ಲ.
ಬೇಡ ಬೇಡ, ನೀವು ಓದಿಬಾರ್ದು, ತಪ್ಪಾಗತ್ತದು.
ಮಾವ ಈಗ ಹೆಂಗೀಗ ವಿಚಾರ?
ಏನ್ ಹೆಂಗ್ ವಿಚಾರ ಅಂತಂದ್ರೆ ಏನ್ ಹೇಳ್ಬೇಕಲ್ಲೇ?
ಮದ್ವಿ ಮಾಡ್ತೀಯ ಇಲ್ಲ ನೀನು?
ಏ ಹೋಗ್ಲೇ, ನಿನ್ಯಾವ ಮದ್ವೆ ಆಕಂದೆ?
ಹಂಗ್ಯಾಕ್ ಮಾಡ್ತೀವಿ ಅವನ್ನ? ಚಂದಾಗ್ ಮಾತಾಡೋದು ಕಲಿ.
ಏನ್ ಚಂದಾಗ್ ಮಾತಾಡ್ತಾರ, ಎಷ್ಟೊತ್ ಮಾತಾಡ್ತಾರ?
ಮಾರ ಎಂದಾದ್ರೂ ಒಂದಿನ ನಾನು ಮೂರ್ ಅಂತಸ್ತಿನ ಮನಿ, ಕಾರು, ಸೂಟು ಬೂಟಿಲೇ ಬರ್ತೀನಿ.
ಹ್ಮ್ ಹ್ಮ್
ನೀವು ಇಬ್ರು ತಂದೆ ಮಗಳು ಹುಡುಕ್ಕೊಂಡು ಬರೋಕ್ ನನ್ನ
ಹೌದಾ?
ಹ್ಮ್
ಚಾಲೆಂಜ್ ಇದು. ಇವತ್ತು ಇದು ಲಾಸ್ಟ್, ಇದು ಹತ್ತು ಸಾವಿರ ರೂಪಾಯಿ ಲಾಸ್ಟ್.
ನೋಡ್ ನೋಡ್ ಬೇ, ನೋಡು.
ಸೂಟು ಬೂಟಿಲ್ಲ ಬರ್ಲಿಲ್ಲ ಅಂದ್ರೆ ನೀವು ಬೂಟ್ ತಗೋಬೇಕು
ಹಾ
ಹ್ಞೂ
ಹೇಳಕತ್ತೀನಿ.
ಇಬ್ರು ತಗೋರಿ, ಯವ್ವ ಬೂಟನು ತೋರಿ, ಎಲ್ಲ ತೋರಿ, ಬರ್ತೀನಿ.
ಹ್ಞೂ ತಗೋತೀನಿ.
ಆ?
ಹಾ ಬರ್ತೀನಿ.
ಬೂಟು
ಯವ್ವ ನೀ ಕುಂದ್ರಿ, ಏನ್ ಹಿಡಿತದ ಬೇ? ತೌಡ್ ಮದುವೆ ಮಾಡ್ಕೇಸಿಂದ ಯಾವ್ದಾರ ಒಂದ್ ಮುದುಕಿತ್ತು, ಯಾವ್ದಾರ ಒಂದ್ ಗುಡಿಯಾಗ ಹೋಗಿ ಆರಾಮ್ ಇರ್ಬೇಕಂತೀನಿ. ಯಾಕೆ ಸಿಟ್ಟಿಗೆ ಇರ್ತೀವಿ ಮನಿಗ್ ಬಂದವ್ರನ್ನ?
ನೋಡಪ್ಪ, ಕೊಟ್ರ ಚಲೋ ಮನೆ ಕೊಡು ನನಗ. ಇವ್ ನಾವು ಇಸ್ಪೇಟ್ ಆಡ್ ಸೋಲವನಿಗೆ ಹತ್ತು ಸಾವಿರ ರೂಪಾಯಿ ದುಡಿಯೋನಿಗೆ ನನಗೆ ತಂದು ಕಟ್ತೀನಿ ನೀನು? ಆ ಕಡೆ ಆ ಸೂಟು ಬೂಟು ಹಾಕೊಂಡ್ ಬರ್ತಾರಂತ ಅಲ್ಲಿ ಮಟ್ಟ ಕಾಯ್ಬೇಕೇನ್ ನಾನು?
ಎಲ್ಲಿ ಚಲೋ ಸಿಗ್ತಾವ ನಿನ್ನ ಮರಿಗೆ?
ಏ
ಏ ಇಲ್ಲವಾ, ಸಿಗ್ತಾವ ಸಿಗ್ತಾವ.
ನೀ ಹೆಂಗ್ ಅದಿಯ ನನ್ನ ಮಾರಿ ಹಂಗಾಯ್ತು ತಗೋ.
ಆಯ್ತು, ನಾನು ಎಲ್ಲಿ ಹೋಗ್ತೀನಿ, ಮೌನ ಹೋಗ್ತೀನಿ, ಅದಕ್ಕ ಹಿಂಗ್ ಕಾಣಕತ್ತೀನಿ.
ಹ್ಮ್
ಹೋಗಿ
ನನ್ನ ಬಾಯಿಗೆ ಚಲೋ ತರಿಸ್ಬೇಡ ನೀ ಈಗ ಹೇಳಕತ್ತೀನಿ ಈಗ.
ಯವ್ವ, ನನ್ನ ಮಾತು ಕೇಳಿದೆ, ನನ್ ಕಾಲರ್ ಬೀಳಿಲ್ಲವ.
ಯಾಕೆಪ್ಪ ನನ್ ಕಾಲ್ ಬೀಳ್ತೀನಿ
ಅವ ಅವ ರೊಕ್ಕ ಮಾಡ್ತಾನವ, ಇಸ್ಪಟ್ನಾಗ ರೊಕ್ಕ ಮಾಡ್ತಾನವ ನನ್ನ ಎಳೆಯ, ಇಸ್ಪಟ್ನಾಗ ಓಶಾಗ ರೊಕ್ಕ ಮಾಡ್ತಾನ.
ಮಾಡ್ತಾನ ಅದಕ್ ನಾನು ಹೌದಪ್ಪ, ಆಯ್ತಪ್ಪ.
ಹ್ಞೂ ಮಾಡ್ತಾನ. ಮದ್ವೆ ಆಗಿ ಚಂದಾಗಿರ್ವ. ಹ್ಞೂ ಹ್ಞೂನವ.
ನೀ ಹೇಳ್ದಾನೆ ಮದುವೆ ಆಗ್ಲೇ ಇಸ್ಪೆಟ್ ಅಂತ ಹಾಕ್ತಾನ ಅವನು ಹೋಗ್ಲಿ ಬನಾನಿ.
ಹ್ಞೂ ಹ್ಞೂ.
ಯಾಕೋ ಮಗಳ, ಹೆಂಗೈತಿ ವ್ಯಾಪಾರ?
ಏನೂ ಇಲ್ಲಪ್ಪ.
ಏನಿಲ್ಲ ಅಂದ್ರೆ ಹೆಂಗ್ ಬೇ? ಅಲ್ಲ, ಲಕ್ಷ ಗಟ್ಲೆ ರೊಕ್ಕ ಹಾಕಿ ಬಂಗಾರ ಒತ್ತಿಟ್ಟು ಮಾಲ್ ತಂದು ಹಾಕಿ ನೀನು ವ್ಯಾಪಾರ ಏನಿಲ್ಲ ಅಂತಂದ್ರೆ ಹಿಂಗಾರ ನಮ್ಮ ಜೀವನ ಹೆಂಗವ?
ಯಾಕಪ್ಪ ಚಿಂತೆ ಮಾಡ್ತೀಯ? ಆ ದೇವ್ರು ಒಳ್ಳೆ ಟೈಮ್ ಕೊಟ್ಟ ಕೊಡ್ತಾನ, ಸ್ವಲ್ಪ ತಡ್ಕೋ.
ಅದು ಯಾವಾಗ ಒಳ್ಳೆ ಟೈಮ್ ಬರ್ತಾವ ಏನೋ ನನ್ನ ಜೀವನದಾಗ. ಅಲ್ಲಿ ಮುತ್ತೆ ಬಂದ ಪಿಗ್ಮಿ ಕಟ್ಟವ.
ನಾ ಕಟ್ತೀನಿ ಹೋಗು.
ಪಿಕ್ನಿಕ್ ಕೊಡ್ರಿ.
ಏನ್ ಮಾಡೋದ್ರಿ, ವ್ಯಾಪಾರನೇ ಇಲ್ಲ.
ವ್ಯಾಪಾರ ಇಲ್ಲ ಅಂದ್ರೆ ನಾನೇನ್ ಮಾಡ್ರಿ?
ವ್ಯಾಪಾರ ಇದ್ರ ನಾವ್ ಹೆಂಗಾದ್ರೂ ಮಾಡಿ ಕಟ್ತಿದ್ವಿ.
ಇವತ್ತೇ ನಾಲ್ಕು ದಿನ ಆತ್ರಿ ಪಿಕ್ನಿಕ್ ಕಟ್ಟಿಲ್ಲ.
ಹೋಲ್ ಬಿಡ್ರಿ, ನಿಮ್ ಮದ್ವೆ ಆಗೈತೇನ್ರಿ?
ಮದುವೆ ವಿಚಾರ ಬಿಡ್ರಿ. ಹಾ ಎರಡ್ ಲಕ್ಷ ರೂಪಾಯಿ ನಾನು ಲೋನ್ ಕೊಡ್ತೀನಿ ಬ್ಯಾಂಕ್ನಾಗ ಹೇಳಿ. ಹಾ ಮಾಲಕಿರಿ ನಮ್ಮನೆ ವ್ಯಾಪಾರ ಮಾಡ್ರಿ ಬಿಡ್ರಿ, ನಮ್ಗೇನ್ ಗೊತ್ತಿಲ್ಲ. ನಮಗ್ ಪಿಕ್ನಿಕ್ ಕಟ್ಬೇಕು ನೀವು ಡೈಲಿ.
ನಾವೇನೋ ಕರ್ದಿದ್ವಿ ನೋಡ್ರಿ. ನಮ್ಮಪ್ಪ ನನಗ ವರ ಹುಡ್ಕಾಕತ್ತನ್ರಿ, ಮತ್ತ ನಿಮಗೂ ಮದ್ವೆ ಆಗಿಲ್ಲ.
ಹಾ
ನಮ್ಮ ಅಪ್ಪನಿಗೆ ಹೇಳಿ ನಾ ಹೂವು ಅಂತ ನಿಮ್ಮನ್ನ ಮದ್ವೆ ಮಾಡ್ಕೋತೇನ್ರಿ.
ಹಾ ಹಾ ನೋಡ್ತೀನಿ, ವಿಚಾರ ಮಾಡಿ ಹೇಳ್ತೀನಿ ನಿಮಗ.
ರೀ ಚಾಕ್ಲೇಟ್ ಕೊಡ್.
ಹಾ, ಎಷ್ಟ್ ಬೇಕಪ್ಪ?
ನಮ್ಮ ಅಪ್ಪ ಇದ್ರಿ.
ಉದ್ರಿ ಹೇಳಾರ, ನೀನ್ ಹಣೆ ಬರ್ ನಿಂದು ಉದ್ರಿನ ತಗೋ. ನೋಡಿದ್ರಂದ್ರ ಇದು ಉದ್ರನ ಐತಿ.
ನಿಮ್ಮ ಹಣೆ ಬರ ಕೆಟ್ಟ ಐತಿ, ನಾನೇನ್ ಮಾಡಕ್ಕಾಗತ್ರಿ?
ಮತ್ ರೊಕ್ಕ ಕಟ್ಟಂದ್ರ ನಾವ್ ಎಲ್ಲಿಂದ ಕಟ್ಟನ್ರಿ?
ಅಲ್ಲಿ ನಮ್ ಬ್ಯಾಂಕ್ನಾಗ ಕೇಳ್ತಾರ್ರಿ, ಕಟ್ಬೇಕ್ರಿ.
ಇಲ್ಲ ಹೇಳಿ, ಇನ್ನೊಂದ್ ಇನ್ನೊಂದ್ಸಲ ಬಂದಾಗ ಕಟ್ತೀವಿ ತಗೋ.
ಬರೀ ಅದ್ರಪ್ಪ ನೀವು.
ಏನ್ಪ ಮುತ್ತಪ್ಪ, ಏ ಪಿಗ್ಮಿ ಕೊಟ್ಟೇನ?
ಎಲ್ಲಿ ಪಿಕ್ನಿ ರೀ? ನಿಮ್ಮ ಮಗಳ ಪಿಕ್ನಿನ ಕಟ್ಟಿಲ್ಲ ಇನ್ನು.
ಏಕ?
ಏನಂದ್ ಗೊತ್ತನ ಆಕಿ?
ಹಾ
ನನ್ನ ಮದುವೆ ಮಾಡ್ಕೊಂತೀರಿ ಅಂದ್ಲು.
ಅಲ್ಲ ಮತ್ ಮಾಡ್ಕೊಂಬಿಡಲ್ಲ. ನಿಮ್ಮ ಅವನು ನಿನಗೆ ಹೆಣ್ಣು ಕೊಡಕಲ್ಲ ಅಂತಾನ. ಅಕ್ಕಿ ಮನಸ್ನ್ಯಾಗ ಎರಡು ದಿನ ಆತ ಆಕಿನೂ ಕೊರಗ ಕುಂತಾಳ, ನಿನ್ನ ಮಾಡ್ಕೊಂತೀನಿ ನಿನ್ನ ಮಾಡ್ಕೊಂತೀನಿ ಅಂತಂದು ಹೇಳಕ್ ಕುಂತಾಳ. ಮುಂದ ಮಾಡ್ಕೊಂಬಿಡಲ್ಲ.
ಅಲ್ರಿ ಮೊಮ್ಮಕ್ಳು ಹೆಂಗಾನ ಹೇಳ್ಕೊಟ್ಟಿದ್ ಮಗಳಿಗೆ ನೀವು
ಯಾ ಹೇಳೋದೇನು ಕೇಳೋದೇನ ಐತಿ, ಮಾಡ್ಕೊಂಬಿಡೋ ಮರಯ್ಯ.
ಹಂಗನ್ರಿ? ಅಲ್ರಿ, ನಮ್ಮ ಮಾವ ಕೊಡ್ತೀನಿ ಅಂತಂದ್ ಕುಂತಾನ.
ನಿಮ್ಮ ಅವನ್ ತಾಕಿ ಏನೈತಿ ಅಂತ ಮಾಡ್ಕೊಂತೀಯಪ್ಪ ನೀನು? ನಮ್ದು ನೋಡ ಅಂಗಡಿ ಐತಿ, ಆಮೇಲೆ ನೀನು ಏನಾರ ಇದು ಮಾಡಿದ್ರ ನೀನ್ ನನ್ನ ಮಗಳ ಲಗ್ನ ಆದ್ರೆ ದೊಡ್ಡ ಅಂಗಡಿ ಹಚ್ಚಿ ಕೊಡ್ತೀನಿ ನಿನಗ.
ಹೌದ್ರಿ ಮಾವ?
ಏ ನೀನು ದೊಡ್ಡ ಅಂಗಡಿ ಹಚ್ಚಿ ಕೊಡ್ತೀನಿ ತೋಳ.
ಹಂಗಾಗಲ್ರಿ ಮಾವ್ರ. ಇವ್ನವ್ನು ಇವತ್ತ ನಮ್ಮ ಮಾವ ನಗ್ನ ಮಾಡಕ್ ನನಗ ಮುಜುಗರ ಮಾಡಕ್ಕಿಂತ ನಾವ ಓಸಿ ಇಸ್ಪೇಟ್ ಆಡವ್ಲೆ ನೀನು, ನಿನಗೆ ಎಲ್ಲಿ ಕೊಡ್ಬೇಕಲೆ ಮಗಳನ್ನ? ನೋಡ ನನಗ ಹೆಂಗ್ ಹೊಡ್ಕಂತೈತಿ ಅದ ಮಗಳ ಅನ್ನತ್ತ. ಈ ಸೂಸು ನನಗ ಅಂತಾಳ, ಏ ನಡಿ ನಿನ್ನೆ ಯಾವನ್ ಮಾಡ್ಕೊಂಡನೆ ನಡಿ ಎತ್ತಕ್ಕ ಅಂತ ನನಗ ಮರ್ಯಾದಿಲ್ಲ ಮಾವುಗ. ಹೊಲ ಇವನ ಇರ್ಲಿ ಮಾಡ್ತೀನಿ. ನಾಗಿಣಿ ನನಗೆ ಭಾಳ ಇವತ್ತು ಮಾತಾಡ್ಯಾಳ, ನನ್ನ ಮನ್ಸಿಗೆ ತಟ್ಟೈತಿ. ಅವ್ರಪ್ಪನ ಒಂದ್ ಹೇಳ್ಯಾನ ಡೈಲಾಗ್, ಇಲ್ಲ ಹಳೇದಿವ್ರ ನಿಮ್ಮ ಅಡಿಕೆ ನಾನು ಅಂಗಡಿ ಹಾಕಿ ಕೊಡ್ತೀನಿ ನಿನಗ ಎಲ್ಲ. ಒಬ್ಬಾಕಿ ಮಗಳ್ರಿ ಅರ್ಧ ಬೇರೆ. ಅವನವನು ಒಂದ್ ಚಲೋದ ನಂಬರ್ ಹಾಕಿ ಇವತ್ತು ಚಲೋತ್ನಾಗ ರೊಕ್ಕ ತಗೊಂಡು ಅನವಪ್ಪ ಆಶೀರ್ವಾದ ಮಾಡ್ತಾನೆ ಇವತ್ತು, ಕೇಳ್ಸಿನಿ ಇವತ್ತು ಆಗತ್ತೆ, ಇವತ್ತು ಕೆಲಸ ಆಗತ್ತೆ. ನಮ್ಮ ಮಾವಾಗ ಚಲೋ ಅಂಗಡಿ ಹಾಕಿ ಕೊಡ್ತಾನ, ಅಲ್ಲೇ ಇದ್ದು ಬಿಡ್ತಾನೆ ಮಗಳ ಜೋಡಿ. ಬರ್ತೀನಿ ಈಗ.
ಏ ಹನುಮಂತಪ್ಪ, ಏಯ್ ಏನು ಆರಾಮ್ ಆರಾಮದಿಲ್ಲ?
ಏ ಬರ್ರಿ ಕುಂದ್ರಿ. ಏನ್ ಆರಾಮ್, ಹೆಂಗ ಆರಾಮ ಆರಾಮ
ಎಲ್ಲ ಮಗಳ ಕರಿಯಲಿ ಒಂದು ಸುದ್ದಿ ಹೇಳ್ತೀನಿ.
ಏನ್ ಸುದ್ದಿ ಬಿಡ್ರಿ, ಮಾತಾಡಿದ್ರೆ ಹಾಡ್ರ ಅಂತ ಬರ್ತಾಳ ಆಕಿ.
ಕರಿ ನಿನ್ನ ಮಗಳ ಕರೆದ್ರ ಕರೆದ್ರ ಕರಿ, ಒಂದು ಒಳ್ಳೆ ಸುದ್ದಿ ಹೇಳತ್ತ, ಒಳ್ಳೆ ಸುದ್ದಿ ತೊಂಬ ನೀನು ತೊಂಬ ಕರೆದ್ರ ಕರಿ ಹೇಳ್ತೀನಿ ನಾನು.
ಏನ್ ಒಳ್ಳೆ ಸುದ್ದಿ ಬಿಡ್ರಿ ಅವನವನ. ಯವ್ವ ಸೂಸು ಇಲ್ಲಿ
ಏ ಏನ್ ಕಿರಿಕಿರಿ ಕಿರಿಕಿರಿ, ಅಡಿಗೆ ಮಾಡಕ್ ಬಿಡಂಗಿಲ್ಲ, ಕೆಲಸ ಮಾಡಕ್ ಬಿಡಂಗಿಲ್ಲ, ಏನು ಮತ್ತೆ ಹೊಟ್ಟೆ ಕೂಡ ಹಾಕಂಗಿಲ್ಲ ನಾನು ಅದಕ್ಕೊಂದು ಒದರದ. ಏ ನಮಸ್ಕಾರ ಏನಾರ
ಇವ್ರು ಇವ್ರು
ನಮಸ್ಕಾರ ರೀ, ಸ್ವಲ್ಪ ಸಮಾಧಾನ ಕೇಳ್ರಿ.
ಏನ್ ಸಮಾಧಾನ ಇಲ್ರಿ.
ತಡಿ ತಡಿ ಹೇಳ್ತೀನಿ ಹೇಳ್ತೀನಿ ತಡಿಯೋ ತಡಿಯೋ ಹೇಳ್ತೀನಿ.
ನಾವು ಇವ್ರ ಅವ್ರಿಗೂ ಇರ್ಲಿಲ್ಲ, ಈಕಿಗೂ ಇರ್ಲಿಲ್ಲ.
ಯಾವಾಗ ಬಂದ್ರಿ?
ಏನ್ ಹೇಳ್ತೀರಿ?
ಈ ಒಂದೇವಮ್ಮ ಐದು ವಾರ ಹನುಮಪ್ಪನ ಹಿಡ್ಕೊಂಡ ನೀನು, ಹನುಮಪ್ಪ ನಿನ್ ದೊಡ್ಡ ಆಶೀರ್ವಾದನ ಕೊಟ್ಟ.
ಹ್ಮ್ ಯವ್ವ ಆಶೀರ್ವಾದ ಮಾಡ.
ಮಾತಾಡ, ನಾನು ನೋಡ್ಲಂತೆ ಮಾತಾಡ, ಅವಕಲ್ ಮಾತಾಡ, ನಾ ಮಾತಾಡ್ದಾಗ
ಹೇಳೋದು ಕೇಳ ಪೂರ. ನಿಮ್ಮ ಮಳೆಯಾರಲ್ಲ ಮುತ್ತೆ ಮುತ್ತಿಯ ಬೀಗ
ಅವ ಯಾಕೆ ಅವ್ನ ಹೆಸರು ಎದಕ್ಕೆ
ಹೋಗ್ಬಿಡು ಸಾಯ್ಲಿ. ನಾವು ನಮ್ಗೇನೈತಿ
ಕೇಳಲಿ ಒಂದ್ ಕೇಳಮ್ಮ ಒಂದ್ ನಿಮಿಷ ಒಂದ್ ನಿಮಿಷ ಕೇಳಮ್ಮ ಹೇಳ್ತೀನಿ.
ತೆಗಿತೀರಿ? ನಾನು ಬಿ ಪಿನ ಎಬ್ಬಿಸ್ತೀರಲ್ಲ ಒಮ್ಮೆ.
ಅವಾಗ ಮೊನ್ನೆ ಏನಾಗೈತಿ, ಒಂದ್ ನಂಬರ್ ಹಚ್ಚಿದ್ದ ಸತ್ತಿಲ್ಲ
ಏನು ಸಾಕು ನಂದು?
ತೋ ಸಾಯಿ ಬಡಕ ನಿಂತಿ ನಿನ್ನವನ.
ಹೇಳಬಿಡ್ರ ಕೇಳಮ್ಮ. ಮೊನ್ನೆ ಒಂದ್ ನಂಬರ್ ಹಚ್ಚಿದ್ದ, ಹಾರಿ ಬಿಟ್ಟೈತಿ ನೋಡು, ಐವತ್ತು ಲಕ್ಷ ಬಂಪರ್ ಐತಿ, ಐವತ್ತು ಲಕ್ಷ ಆಯ್ತು.
ಐವತ್ತು ಲಕ್ಷ ಬಂತ ನಿನ್ನವನ್ನ ಹೇಳಿದ್ದಿಲ್ಲ ನಿನಗ, ಹೇಳಿದ್ದಿಲ್ಲ ನಿಮ್ಮವನ್ ಕೇಳ.
ಹೂನು ಬಂತ ಕೇಳ ಕೇಳಿದೆ. ಮೊದ್ಲು ಸಕ್ರಿ ತೊಂಬ ಏನ ನಿಮ್ಮ ಅಪ್ಪಗ ಮೊದ್ಲು ನಿಮ್ಮ ಅಪ್ಪ ಹೇಳೋದ್ ಮಾತು ಕೇಳಿಲ್ಲ ಈ ಹಾ
ಹ್ಮ್
ಬೇಡ, ನನಗೆ ಶುಗರ್ ಐತಿ, ನಾ ಸತ್ತ ಹೊಡಿಬೇಕಂತ ಮಾಡಿದೆ. ಏನ್ ಮಾಡಿದೆ?
ಹೇಳಬೇಡ ಕೇಳು ನೋಡವ, ಚಲೋ ಬಟ್ಟೆ ಹಾಕ್ಯಂಡ್ ಚಸ್ಮಾ ಹಾಕ್ಯಂಡು ಬ್ಯಾಗ್ ತುಂಬ ರೊಕ್ಕ ಹಿಡ್ಕೊಂಡ್ ಬರಾಕತ್ತಾನ.
ಸಕ್ಕರೆ ಬೇಡ, ಇಲ್ಲಿಗೆ ಬರಕತ್ತಾನಿಲ್ಲ.
ಮತ್ ನಾ ಅಂತ ಹೇಳ್ಬೇಡ, ಮತ್ ಏಕೆಂತಾನವ. ಮತ್ ನೀ ಹೇಳಿದ್ ನಿಮ್ ಮಳೆ ಬರ್ತಾನ, ಬಡ ಬಡ ನಿನ್ ಮಗಳು ಮದ್ವಿ ಮಾಡಿ ಮೊದ್ಲು ಕಳ್ಸು. ಹಾ ನಾ ಬರ್ತೀನಿ, ಮತ್ ಹೇಳಕ್ ಹೋಗ್ಬೇಡ.
ಪಟ್ನ ಇವತ್ತ ಮದುವೆ ಮಾಡ್ಬಿಡ್ತೀನಿ, ಏನ್ ಚಿಂತೆ ಬಿಡು.
ಈಗ ರೆಡಿ
ಚಾ ಕುಡಿಯೋ ಬೇಡ,
ಏ
ಆಗ್ರಿ.
ಚಾ ಮಾಡ್ಕೊಂಡು
ಬರ್ತೀನಿ ಬರ್ತೀನಿ
ಏ ಬ್ಯಾಡ ಬಿಡ್ರಿ. ಆಯ್ತಾಯ್ತು, ಮತ್ ಬರ್ರಿ ಮತ್ ಬರ್ರಿ.
ಅಲ್ಲ, ನಾವು ಚಲೋ ವಿಚಾರ ಹೇಳ್ಯ, ನಾವು ಒಂದ್ ಕಪ್ ಚಾ.
ಬಿಡ್ರಪ್ಪ. ಐವತ್ತು ಲಕ್ಷ ಅಪ್ಪ.
ಈ ಕಡೆ ಬರಕತ್ತ ನಾ ಹೇಳಿದ್ ಬಡ್ಕೊಂಡಿದ್ ನೀನ್ ನಮ್ಮನ್ನ ಕೇಳಿದ್ರೆ ಓ ಪಟ್ನ ಚಾ ಮಾಡ ಹೋಗ್ ನೀ, ಚಾ ಮಾಡು, ಹಳೆ ಬರ್ತಾನೆ ಬರಕತ್ತಾನ ಬೇ, ನೀ ತಗೊಂಡ್ ಹೋಗ್, ನೀ ಹೋಗ್ ಅಲ್ಲಿ ಮೌನ ಹೋಗ.
ಬರ್ತದೆ ತಗೊಂಬರ್ಲೆ, ಈಗ ಹೋಗೇ ಬಿಡ್ಲೆ.
ರೊಕ್ಕ ಬಂದ ಕೂಡ ಹೆಂಗ ಚೇಂಜ್ ಆಗ್ತಾವ ನೋಡು. ಬರ್ತಾರ ಮಗ ಇವತ್ತು ನಾಲ್ಕೊಂದ್ ಇಪ್ಪತ್ತೈದು ತಗೊಂಡು ಗೋವಾಕ್ ಹೋಗ್ಬಿಡ್ತೀನಿ ನಾ ಸೀದಾ, ಇಲ್ಲಿ ಇರೋದೇ ಇಲ್ಲ ಮಗ. ಹೇಳಿದ್ರ ಬಾಯ್ ಬಾ, ಕುಂದ್ರ ಬಾ. ಏ ಮತ್ತೆ ಕುಂದ್ರಲಿ. ಯಾಕ್ರಿ ಮಾವ ಅನ್ನೋದ್ ಬಿಟ್ಟು ಹನುಮಂತಪ್ಪ ಅಂತ ಹೆಸರು ಹಿಡಿದು ಕರೆಯಕತ್ತಿಲ್ಲ, ಬದಿಲ್ಲ ಮಗನ ಜಾಡಿಸಿ.
ಕೋಟಿ ಕೋಟಿ
ಕೋಟಿ ಲಕ್ಷ ಈಗ ಬಂದೈತಿ, ಬಂದೈತಿ ಹೇಳಿ ನಿನ್ ಸುದ್ದಿ ಎಲ್ಲ ಬಂದೈತಿ. ಇನ್ನು ಮುಂದರ ಚಂದಾಗ್ ಮದ್ವೆ ಆಗಿದ್ದು ಬಿಡು. ಏನಾಗ್ತಾನೆ ಯವ್ವ ಬಾ ಬಂದಾರ ಬಾರ ಬಾ, ಚಾ ತೊಂಬಾರ್ಬಿ
ಅಪ್ಪ ಅಪ್ಪ ಬಂದಪ್ಪ, ಬಂದೆ ಬಂದೆ ಬಂದೆ. ಮಾವನ ಆರಾಮದಿರಿ?
ಕೊಡ ಚಾ ಕೊಡು. ಹಾ ಅವ್ರಿಗೆ ಕೊಡವಾ ಮೊದಲು ಹಳೆತರಿಗೆ.
ತಗೋ ಮಾವ, ನೀನ ಕುಡಿ.
ನೋ ನೋ ನೋ, ನಾ ಬೂಸ್ಟ್ ಕುಡ್ದು ಬಂದೀನಿ ಇವಾಗ.
ಏ ನೀವು ಕನಕಪುಡಿ ಮಾರಿ ಅವನೇ ಬೂಸ್ಟ್ ಎಲ್ಲಿ ಕುಡಿತಿ, ಚಾ ಕುಡಿಲೇ.
I don't like
ನಾ ಪ್ರೀತಿ
ಎಲ್ಲ. ಇವತ್ತು ನೋಡುವ ಅಭಿಮಾನಿಗಳು ನನ್ನ ಬಹಳ ಮಂದಿ ಕಲ್ತಿದ್ರು, ಅದಕ್ಕೆ ಬೂಸ್ಟ್ ಕುಡಿಸಿ ಕಳಿಸಿದಾರ.
ನಿಮ್ಗೆ ಏ ಒತ್ತಾಯ
ನೀನ್ ಸೊಸಿ ನಾ ಕೊಡಕತ್ತೀನಿ.
ಬ್ಯಾಡ ತಾರ್ಗೆ, ನಾ ಸತ್ತಿನ ನಾ ಕುಡಿತಿಂತ ಹೋಗ್ನಿ.
ಬ್ಯಾಡ ನನ್ನ ಸಸಿ.
ಈ ಮಗ ಹೆಂಗೆ ಕುಂದ್ರಲಿ, ರೊಕ್ಕ ಬಂದೈತಿ, ಚಂದಾಗ್ ಮದ್ವೆ ಆಗಿದ್ ಬಿಡ್ರಲೇ ಇಬ್ರು.
ಹ್ಮ್ ನಾನು ಈಕಿನ್ನ
ಹಾ ಹ್ಮ್ ಮತ್ತ
ನನ್ನ ಯಪ್ಪ
ಸತ್ರ ಆಗಲ್ಲ ಮಾವ, ನನಗಾಗಿ ಕಾಯ್ಕಂತ ಕುಂತಾಳ
ಮತ್ತ
ಯಾವಕ್ಕೆ
ಅಂದಿ ನಾಗಿನಿ. ನೀನಂತ ಒಂದು ಪ್ರಾಣನ ಇಟ್ಕೊಂಡಾಳ.
ಏ ನಾಗರಾಮ ಮಾರ್ಯವನೇ, ನೀ ಯಾ ನಾಗಿನ ಮದ್ವೆ ಹಾಕಿಲ್ಲ, ಸುಮ್ ಚಂದ ಈಕಿನ ಮದ್ವೆ ಆಗಿ ಚಂದ ಇರಬಾರ್ದ?
ಸತ್ರ ಆಗಲ್ಲ ಮಾವ. ಏನಂದಿದ್ಲಿ ನನ್ನ ಮಗಳು, ನಾನು ಇಂಥ ತಿರ್ಬೇಕಿನ ಮದುವೆ ಆಗ್ಲೇ ಅಂದು.
ಮತ್ ನೀ ಅಂದಿದ್ದಿಲ್ಲ, ನಿಮ್ಮ ಅವ್ವ ಎಲ್ಲಿ ಕೇಳ್ತಿ ಈಗ ನೋಡು.
ಅವತ್ತು ಲಕ್ಷ ಇರ್ಲಿಲ್ಲ.
ಲಕ್ಷ ಇದ್ದು ಕೂಡ ಜೀವ ಮಾಡಕ್ ಬಂದ್ರ ಅವ ಹೆಂಗ್ ಕೇಳ್ಯಾನ? ಅಲ್ಲಲ್ಲಿ ನನ್ನ ಮಾತು ಕೇಳ ಹಳೇದಾರ, ಅಲ್ಲಿ ಹೋದ್ರ ಸಾಯ್ತೀನಿ ನೀನು, ಸುಮ್ಮ ಇಲ್ಲಿ ಮದ್ವೆ ಆಗಿ ಚಂದಾಗಿರೋ, ರೊಕ್ಕ ಇಲ್ಲಿ ಒಳಗೆ ಬಿಡಮ್ಮ ಅವನ.
ನೋ ಟಚ್ ಮೀ.
ಟೂ ಟಚ್
ಹಿಂಗ್ಯಾಕ್ ಮಾಡ್ತಾನ ಬೇವ?
ಏ ಸೂಸು, ನೀನೇನ್ ಹೇಳಿದಿ ನನಗವತ್ತು?
ಏನಿದೆ
ಇಸ್ಪೆಟ್ ಆಡವ, ಓಸಿ ಆಡವ, ಇಂಥವ್ ನಾ ಮಾಡ್ಕೆಲ್ಲ ಅಂತಂದು ನಿಮ್ಮಪ್ಪ ಮುಂದೆ ಅಂದಿಲ್ಲ.
ಅಂದಿಲ್ಲಲ್ಲ, ಯಾರಿಲ್ಲ ಅಂದ್ರು?
ನಾನ್ ನಿನ್ನ ಮದುವೆ ಮಾಡ್ಕೊಂಡ್ರೆ ಉಳಿದ್ರ ಉಳ್ದೇನ, ನಾಗಿನಿ ಕೈ ಕೊಡ್ಬಾರ್ದು ನಾನು.
ಯಾಕ?
ಅವಳಿಂದ ನಾ ಮುಂದೆ ಬಂದೀನಿ ಈಗ.
ಯಪ್ಪ ಯಪ್ಪ, ನೀ ಮುಂದರ ಬಾ ಹಿಂದರ ಹೋಗು, ಕೈಯರ ಕೊಡು ಕಾಲರ ಕೊಡು, ಸತ್ತನ ಸಕ್ಕಿ ಬ್ಯಾಡ ನಾ ಹೇಳ್ತಾನೆ ಕೇಳು. ಚಸ್ಮಾ ನೋಡಿ ಅವನು, ಚಸ್ಮಾ ನೋಡು ಮಾರಿ ರೊಕ್ಕ ತಾಗಲಿ ಮೊದಲು.
ಫಾರಿನ್ ಸಿಸ್ಟಮ್, ಫಾರಿನ್ ಫಾರಿನ್ ಹಾಕೆ ನೋಡ್ ನಾವು ಕೂಲಿಂಗ್
ಹಾ ಏ ಏ ನೀನೇ ಆಯ್ಕೆ ಆಯ್ಕೆ ನೀನೇ ಆಯ್ಕೆ. ಏ ಮೌನ್ ಬಾಪು ಏನ್
ಯಪ್ಪ
ಖರ್ಚಿಕೊಳ್ಳ ಒಂದು ಐವತ್ತು ರೂಪಾಯಿ.
ಕೇಳು, ನೀನ್ ಹಂಗ ಸತ್ಯನಾಶ ಹಾಕಿದಿ ನೋಡು, ಬಂಗಾರದಂತ ಹುಡುಗಿನ ಇಲ್ಲಿ ಕಳ್ಕೊಂತಿರ್ಲಿ, ನನ್ನ ಮಾತು ಕೇಳು.
ಸಾಧ್ಯನೇ ಇಲ್ಲ.
ಯಪ್ಪ
ಏನು
ನಾಗಿನೇ ನನ್ನ ಸರ್ವಸ, ನಾಗಿನೇ ನನ್ನ ಪ್ರಾಣ.
ಯಪ್ಪ ಸರ್ವಸ
ಅವಳ ಅಂಗಡಿಗೆ ಹೋಗ್ತೀನಿ.
ಸರ್ವಸ್ವ.
ಸರ್ವಸ ಸೋಸ
ನಿಮ್ಮಿಬ್ಬರಿಗೆ ಕೈ ಮುಗಿದ್ರೆ ನಾ ಬರ್ತೀನಿ ಮಾವ. ಬಾಯ್ ಸೂಸು, ಬಾಯ್.
ನಾವು ಆ ನಾನು ಮತ್ತೆ ಶುರು ಮಾಡಿದೆ ತಾಟುಗಿದ ಅವನ ಮುಂದೆ ಹೋಗ್ಬೇಕಿಲ್ಲ.
ಯಪ್ಪ ನನ್ನ ಹನುಮ ನನಗೆ ಮೋಸ ಮಾಡ್ದಪ್ಪ.
ಏನ್ ಮಾಡ್ಲಿವಾ?
ಐದು ವಾರ ಹೋಗಿದ್ನು ಯಪ್ಪ.
ಈಗ ಇನ್ನೊಂದ್ ಹತ್ತು ವಾರ ಹೋಗು, ಚಲೋ ಆಕೈತಿ.
ಇವ ಕೈ ಕೊಟ್ಟು ಹೋದ್ನಲ್ಲೋ ಯಪ್ಪ.
ನಿಮ್ಮ ಮೌನಿ ಏನ್ ಸತ್ತಿನೇನ್ವೇ? ಹೋಗೋಣ ತೊಗೊಂಡಿ.
ನನ್ ಮದ್ವೆ ಯಾರ ಜೊತೆ ಯಪ್ಪ?
ಏ ಮರ್ತೋಗ. ಹಾ ಇಲ್ಲೊಬ್ಬ ಕಲ್ಲಂಗಡಿ ಮಾರ್ತಾನ, ಅವನ ಜೊತೆ ಮಂದಿ ಮಾಡ್ತು.
ಯಾರ ಜೊತೆ ಯಪ್ಪ? ಅವ ಎಷ್ಟು ಗಳಿಸ್ತಾನ?
ಮತ್ತೆ ರೊಕ್ಕ ಸುದ್ದಿ ತೆಗದೆ ಅಂದ್ರೆ ನೀ ಅವನು ರೊಕ್ಕ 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 ಅದ ಇಲ್ಲಿ ತಂದಿ ನಿಮ್ಮ ಅವನು. ಇವ ನೋಡ ಐವತ್ತು ಲಕ್ಷ ತಗೊಂಡು ಅದು ಎಲ್ಲಿ ಬೆಳ್ಕೊತಾನ, ಏನ್ ಮಾಡ್ತಾನ ಅಲ್ಲಿ ಹೋಗ್ಬಿಡು. ಏನ್ ಜೀವನಾನು ಮಾರಾಯ ನಮ್ದು. ಥು.
ಮಾರ
ಯಾರು ಅವ್ರು ಬರ್ರಿ ಒಳಗ.
ಅದಿರೇನೆ ಯಾರ
ಅದಿ ಬರ್ರಿ, ಅದಿ ಬರ್ರಿ.
ಸೌಂಡ್ ಇಲ್ಲ ಅದಕ್ಕೆ ಕೇಳಿ ನಡಿ.
ಯಾರು? ಅಯ್ಯ ಬಾ ರಾಮತ್ತಪ್ಪ, ಬಾ ಕುಂದ್ರ ಬಾ. ಯಾಕ ಜೋರಾಗಿ ಬಿಟ್ಟಿಯಲ್ವ? ಇದೇನಿದು ಅವತಾರನ ಚೇಂಜ್ ಆಗ್ಬಿಟ್ಟೈತೆ ನಿಂದು?
ಎಲ್ಲ ನಿನ್ ಮೈವೆ ಮಾವ, ನಿನ್ನ ಆಶೀರ್ವಾದ ಐತಿ.
ಹಾ, ಏನಾತು ಅಂತ ಅದು?
ಒಂದು ಹುಸಿಯಾಡಿದ್ದೆ
ಹಾ
ಅಕ್ಕ ಬಂತು ಲಾಟ್ರಿ ಯಾರು ಹುಟ್ಟದು.
ಹಾ, ಎಷ್ಟು?
ಹ್ಮ್ ನೋಡಿಲ್ಲ ಪ್ಯಾಂಟಿನ ತಂದೇನಿ. ನಮ್ಮ ಮಾವ ಕಸ್ಕಣಕ್ ಬಂದ ಕೊಡ್ಲಿಲ್ಲ ನಾನು, ಸುಮ್ಮನೆ ಬ್ಯಾಗ್ ತಗೋನ.
ಹಾ
ಇದ್ರಾಗ ರೊಕ್ಕ ಐತಿ ಜ್ವಾಕಿ ತಕೊಂಡ್ ನೋಡ.
ಹಾ ಹಾ
ನಮ್ಮ ಮಾವಗ ಕೊಟ್ಟಿಲ್ಲ ನಾನು, ಕಸ್ಕಣಕ್ ಬಂದ್ರ ಬ್ಯಾಗ ನಿನ್ ನಂಬಿ ನಾನು
ಹಾ ಹಾ. ಏ ನಂಬಿಕೆಗೆ ಉಳ್ಸಾತೀನಿ ಹಳೆ ದೇವ್ರ, ನಂಬಿಕೆ ಉಳ್ಸಾತೀನಿ.
ದಾನ ಮಾಡ.
ನಿನಗೊಂದು ವಾರದಾಗ ದೊಡ್ಡ ಅಂಗಡಿ ಹಚ್ಕೊಟ್ಟು ನನ್ನ ಮಗಳು ಕೊಟ್ಟು ನಿನಗೆ ಮದುವೆ ಮಾಡಿ. ಏ ಬಾ ಮಗಳ, ಬಾ ಮಗಳ, ತೋ ಬಾ.
ಏನಪ್ಪ ಏನಪ್ಪ ಇದು?
ಐವತ್ತು ಲಕ್ಷ ರೂಪಾಯಿ ನಿನ್ ಮಗ ಗೋಲ್ ಆಟ ಹಾಕ್ಬಿಟ್ಟೈತ್ ನೋಡು.
ಹೌದಾ ಅಪ್ಪ?
ಹಾ, ತಗೊಂಡು ಹೋಗಿ.
ನಾನ್ ನಿನಗೆ ಹೇಳಿಲ್ಲ ಹಿಂದೊಂದ್ಸಲ ಅದೃಷ್ಟ ಬಂದೇ ಬರುತ್ತಂತ, ಈಗ ಬಂದೈತ್ ನೋಡ್ ನಮಗ.
ಹೌದು ಹೌದು ಹೌದು, ಹೇಳಿದ್ದೆ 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 ಅವ್ ಹೇಳಿದ್ದೆ. ತಗೊಂಡು ಹೋಗಿ ಒಳಗೆ ಇಟ್ಟು ಬಿಡ ಜ್ವಾಕಿಯಾಗಿ.
ಹಾ ಹೂನಪ್ಪ, ತಗೊಂಡ ಒಳಗಿರ್ತೇನೆ.
ನಮಸ್ಕಾರ ರೀ ಮಾವರ.
ಯಾರು ನೀನು? ಏನ್ ಬೇಕಾಗಿತ್ತು?
ಅಂಗಡಿ ಬಂಗಡಿ ದೊಡ್ಡದಾಕಿ ಏನೋ ಮಾವ ನನ್ನ ಮರ್ತ್ಬಿಟ್ಟು ಏನ?
ಯಾರು ನೀನು?
ನಾನು ಮಾವ ನಿನ್ನ ಅಳಿಯ
ನೀ ಯಾವ ಅಳಿಯಲ್ಲ ನನಗ? ನೀ ಯಾವಾಗ ಯಾರು ನಾನ ಯಾವಾಗ ಹೇಳಿದ್ದೆ ನಾನು?
ನಾಗಿಣಿ ಕೊಡ್ತೀನಿ ಅಂದಿದ್ದಲ್ಲಪ್ಪ. ಮತ್ತೆ
ನಾನು ಯಾರು ಹಿಂಗ್ ಕೊಡ್ಬೇಕು ನಿನಗ?
ರೊಕ್ಕ ತಂದು ಕೊಟ್ಟಿದ್ನಲ್ಲೋ ಮಾವ.
ಏ ಯಾರು ಹೋಗಲೇ ಇರ್ಲಿ.
ನಾ ರೊಕ್ಕ ಕೊಡದೆ ನೀ ನಮ್ಮನೆ ಅಂಗಡಿ ಹಾಕಿಯಪ್ಪ.
ಯಾರು ಹಾಕ್ಯಾರ್ಲೆ? ಯಾರು ರೊಕ್ಕ? ನಮ್ಮ ರೊಕ್ಕ ಬಂದೈತಿ ಹೋಗಲೇ. ನಾನು ಯಾಕೆ ಹಾಕ್ ರೊಕ್ಕ ಹಾಕ್ಲಿ?
ಮಾವ ನಾನು ಮಾವ ಮುತ್ತೆ
ಯಾ ಮುತ್ಯ?
ರೊಕ್ಕ ಕೊಟ್ನಲ್ಲೋ ಬ್ಯಾಗ್ನಾಗ ಇಬ್ರು ತಂದಿ ಮಗಳು ಇದ್ರ ಇದ್ರ
ನಂಗ್ ಗೊತ್ತಿಲ್ಲ ನೀನು.
ಹಂಗ ಮಾಡ್ಬೇಡ ಮಾವ. ಮಗಳು ಕೊಡ್ತೀನಿ ಅಂದಿದ್ದಲ್ವ?
ನನ್ನ ಮಗಳು ಯಾವಾಗ ಕೊಡ್ತೀನಿ ಅಂದ್ರೆ ನಿನಗ ಹುಚ್ಚು ಮಗಳ ಯಾಕೆ ಸೀನಾ ಬರ್ಲೆ ಮಗಳ ಕೊಡ್ಲಿ. ಈ ಗಂಡನ ಹೆಣ್ಮಕ್ಳು.
ನೋಡ್ರಪ್ಪ, ಎಲ್ಲರಿಗೂ ನಮಸ್ಕಾರ. ಎಲ್ಲ ಯುವಕರು ಇದರಂತ ಬರೇ ಮಾಡ್ಕೊಂತ ಜೂಜ ಆಡೋದು, ಇಸ್ಪಟ್ ಆಡೋದು, ಓಸಿ ಆಡೋದು, ಇಂಥದ್ದು ಮಾಡ್ಕೊಂತ ಹೋಗಿ ಯಾರು ಕನ್ಯೆ ಕೊಡ್ತಾರೆ ನಿಮ್ಗೆ? ಅದನ್ನ ಬಿಟ್ಬಿಡ್ರಿ. ನೀವು ಚಂದಾಗಿ ಮನಿ ಹಿಡಿದು ಬಾಳೆ ಮಾಡ್ಕೊಂತ ಹೋಗೋದು ಮಾಡ್ರಿ. ಏನಪ್ಪ, ಎಲ್ಲ ಯುವಕರು ಅದೀರಿ, ಚಲೋತ್ತಾಗಿ ದುಡಿಯೋದು ಮಾಡ್ರಿ ಒಂದ್ ಸ್ವಲ್ಪ ಚಂದಾಗಿ, ತಂದೆ ತಾಯಿ ಮುಂದೆ ಇಟ್ಕೊಂಡು. ಬರೀ ಇಸ್ಪಟ್ ಆಡ್ಕೊಂತ ಜೂಜ ಆಡ್ಕೊಂತ ಹೋಗ್ಬಿಟ್ರೆ ನಿಮ್ ಕನ್ಯೆ ಯಾರು ಕೊಡ್ತಾರೆ? ಹಿಂಗೆ ಕಾಲದಾಗ ದುಡಿಯೋರಿಗೆ ಕೊಡೋಲ್ರ ಕನ್ಯೆನ, ನಿಮ್ಮ ಹತ್ರ ಕೊಡ್ತಾರ ಕನ್ಯೆ? ಹೀಗಾಗಿ ಹುಚ್ಚಾಗಿ ಹೋಗ್ಬಿಡ್ತೀರಿ ನೀವು.